ಜ್ವಾಳ ಬಿತ್ತಿದಾಗ ಕಡಿಕ್ ಹೋಗಿ ಜ್ವಾಳನ ರಾಶಿ ಮಾಡೋದಂತಾದ್ರ ಮಣ್ಣಿಂದ ಡೈರೆಕ್ಟ್ ಜ್ವಾಳದ ತೆನಿನ ಯಾಕೆ ಹಿರಿದ್ ಬರೋದಿಲ್ರಿ? ಯಾಕೆ ಬೇರು, ಎಲಿ, ದಂಟು, ಹೂವು ಎಲ್ಲ ಆಡಿಂದ ಇಂಥದ್ದೊಂದು ತೆನಿ ಹಿರಿದ್ ಬರ್ತೈತಲ್ಲ. ಜೋಳ ಅಷ್ಟೇ ಅಲ್ರಿ ಮಾರಾಯರ, ಭತ್ತ, ಗೋಧಿ, ಗೊಂಜಾಳ, ಕಾಯಿಪಲ್ಲೆ, ಹಣ್ಣು ಬೇಕಾದ್ ತಗೋರಿ. ಮಾವಿನ ಗೊಪ್ಪ ಹಾಕಿದಾಗ ಸೀದಾ ಮಣ್ಣಂದ ಹಣ್ಣ ಬಂದಿದ್ರೆ ಹೆಂಗಿರ್ತಿತ್ತು? ಯಾಕೆ ಉಳ್ದಿದ್ರದ್ದೆಲ್ಲ ಅವಶ್ಯಕತೆ ಐತಿ? ಒಂದು ಉದಾಹರಣೆ ನೋಡೋಣ್ರ. ಈ ಗೊಂಜಾಳ ತೆನಿ ನೋಡ್ರಿ, ಡೈರೆಕ್ಟಾಗಿ ತೆನಿ ಮಣ್ಣಂದ ಬಂದಿದ್ರೆ ಏನಾಗ್ತಿತ್ತು? ಈ ಮುಂದಿಂದ ಎಲಿ, ದಂಟು, ಬೇರು, ಹೊಡಿ ಹಿರ್ದಿದ್ದೆಲ್ಲ ಎದಕ್ ಬೇಕಾಗೈತ್ರಿಪ್ಪ? ಬೆಳಿಗ್ಗೆ ಬಿಸಿಲ ದೊಡ್ಡ ತಾಕತ್ ಅಂತಾರ್ರಿ. ಈ ವರ್ಷದ ಬಿಸಿಲನ್ನೆಲ್ಲ ತಾಕತ್ ಮಾಡಿ ಇದ್ರಾಗ ಹಿಡಿದಿಡ್ಬೇಕಲ್ಲ, ಯಾಕ್ರಿ? ಈ ತೆನಿಯೊಳಗಿನ ಕಾಳೇನು ಅರ್ಧ ಪ್ರಾಣಿಗೆ ಅರ್ಧ ಪಕ್ಷಿಗೆ ಹೋದ್ರ ಇನ್ನು ಉಳ್ದಿದ್ದು ಮುಂದಿನ ಪೀಳಿಗೆಗೆ ಅಂತ ಆಯ್ತು. ಆ ಪೀಳಿಗೆ ಬೆಳ್ಯಾಕ ಒಂದು ತಾಕತ್ ಬೇಕಲ್ಲ, ಆ ತಾಕತ್ತನ್ನು ಹಿಂದ್ ಬಿಟ್ಟು ಹೋಗ್ಬೇಕಲ್ಲ. ಅದ್ರ ಸಲುವಾಗಿ ಎಲಿ, ರೆಂಬಿ, ಕೊಂಬಿ, ಬೇರು ಎಲ್ಲಾನು ಬಿಟ್ಟು ಹೋಗಿರ್ತೈತಿ. ಈ ಸಣ್ಣ ಹುಲ್ ಕಡ್ಡಿ ಸಹಿತ ತಗೋರಿ, ಇದ್ರ ಬೀಜರ ಏಟೈತ್ರಿ? ಇಷ್ಟು ಬೀಜ ಮಾಡಿ ಡೈರೆಕ್ಟ್ ಬಿಟ್ಟು ಹೋಗಿದ್ರೆ ನಡೀತಿತ್ತಲ್ಲ, ಕೆಳಗಿಂದೆಲ್ಲ ಯಾಕೆ ಬೇಕಾಗಿತ್ತ? ಒಂದು ಹುಲ್ ಕಡ್ಡಿಗೆ ಸಹಿತ ಗೊತ್ತೈತ್ರಿ ಮುಂದಿನ ಪೀಳಿಗೆಗೆ ಏನು ಬಿಟ್ಟು ಹೋಗ್ಬೇಕಂತ ಹೇಳಿ. ಆದ್ರೆ ನಮಗ.